ಕರಿಕಾಯಿ ಇದೆ, ಒಂದು ಡ್ರಾಪ್ ಇಲ್ಲ, ಒಂದು ಡ್ರಾಪ್ ಇಲ್ಲ.
ಹ್ಞೂ ಸರ್.
5 ವರ್ಷ ಗಿಡ ಅಂದರೆ ಈ ಕನಿಷ್ಠ ಅಂದರೆ ಅಲ್ಲಿ 5ರಿಂದ 6
ಹ್ಞೂ.
ಎರಡು ಹೋಗ್ತವೆ, ಎರಡು ಎರಡು ಹೋಗ ಅಲ್ಲ, ಎರಡು ಹೋಗ್ಬಿಡ್ತವೆ 5 ವರ್ಷಕ್ಕೆ.
ಒಂಬಳೆ, 2 ಲೆಸ್ ಆಗಲಿ 3 ಉಳಿತಲ್ಲ ಸರ್. 5 ವರ್ಷಕ್ಕೆ 3 ಸಿಕ್ಕರೆ ಎಷ್ಟಾಯಿತು? ನಾನು 6 ವರ್ಷಕ್ಕೆ 3 ತಗೊಂಡಿನಿ, ಈ ವರ್ಷ ಜಾಸ್ತಿ ತಗೊಂಡಿದ್ದೀನಿ
ಈಗ ಇದು ಕಚ್ಚಿರೋದು ಉದುರುತ್ತೆ ಅಂತೀರಾ ನೀವು, ಉದುರಲ್ಲ ಅಂತೀರಾ?
ಸರ್.
ಇದು ಉದ್ರಲ್ಲ ದಪ್ಪ
ಇದ್ರಾಗ
ನೋಡ್ಬೋದು, ಇದು ಮೂರನೇ ಗಿಡನ ನಾವು ನೋಡಿದ್ದು, ನಾಲ್ಕನೇ ಗಿಡ ಇದು.
ಮೂರನೇ ಗಿಡ. ಮೂರು ಮೂರು ಮೂರು.
4.
ಇದು
ರಿಪೇರ್
ಇದು
ನಾಲ್ಕನೇ ಗಿಡ
ಗಿಡ ಹಾಕಿದಾರೆ.
ನಾಲ್ಕನೇದು, ನಾಲ್ಕು ಅದು ಅಲ್ಲೊಂದು, ಇಲ್ಲೊಂದು, ಇಲ್ಲೊಂದು.
ಇದು ಇಡಮುಂಡಿಗೆ ರೋಗ ಬಂದದ್ದು ಸರ್.
ಹಾಂ
ನೋಡಿ, ತೋರಿಸಿ ಸರ್ ಇದು.
ಇಡಮುಂಡಿಗೆ ರೋಗ ಬಂದದ್ದು ಇದು ಹೋಗುತ್ತೆ ಅಂತ ಹೇಳಿದ್ರಾ?
ಇದೊಂದು.
ಹಾಂ,
ಆವಾಗ ನಮ್ದು ಪ್ರಾಡಕ್ಟ್ Golden Soil product ಕೊಟ್ಮೇಲೆ ಗಿಡ ಚೆನ್ನಾಗಾಗಿರೋದು, ಪಕ್ಕದಾಗ
ಹೈ ಕ್ಲಾಸ್ ರಿಸಲ್ಟ್ ಬಂದು.
ಓಕೆ.
ಇಟ್ಟಿರೋದು. ಅಂದ್ರೆ ಈ ಗಿಡ ಹೋಗುತ್ತೆ, ಇಲ್ಲಿ ಮಾರ್ಕ್ ಕಾಣುತ್ತೆ ನೋಡ್ರಿ ನಿಮಗೆ, ಈ ಮಾರ್ಕ್ ಕಾಣುತ್ತೆ, ಇದು ಗಿಡ ಹೋಗುತ್ತೆ ಅಂತ.
ಹಾಂ ಹಾಂ. ಹ್ಞೂ ಹ್ಞೂ. ಏನು ರೋಗ ಅಂತ ಕರೀತೀರಾ ಇದನ್ನು?
ಇದನ್ನ ಇಡಮುಂಡಿಗೆ ರೋಗ ಅಂತ ಕರೀತಾರೆ, ಇದನ್ನ ಇಡಮುಂಡಿಗೆ ರೋಗ ಅಂತ.
ಹಿಡುಮುಂಡಿಗೆ ರೋಗ ಅಂತ ಹಾಂ.
ಇದು ಏನಾಯಿತು, ನಮ್ಮ ಅಸ್ತ್ರ ಮತ್ತೆ ರಕ್ಷಕ ಕೊಟ್ಮೇಲೆ ಅರೇಕಾ ಪವರು ಈ ಮೂರನ್ನು ಕೊಟ್ಮೇಲೆ ಮತ್ತೆ ಹೆಂಗಾಗಿದೆ ನೀವೇ ನೋಡ್ಬೋದು.
ಅರೇಕಪ್ಪ ಅವರು ಕೊಟ್ಟ ಮೇಲೆ ನೋಡಿ.
ಮತ್ತೆ 5 ವರ್ಷದ ಗಿಡ ಅರಳು ನಿಲ್ಲಲ್ಲ ಅಂತಾರೆ. ಫಸ್ಟ್ ನೀವು ಈ ಕಡೆ ನೋಡ್ಬೋದು, ಈ ಕಡೆ ಗಿಡದಲ್ಲಿ
ಇದೇ ತೆಳ್ಳ.
ಇದೇಪ್ಪ 5 ವರ್ಷದ ತೋಟ ಯಾವ ಹಿಂಗೆ ಬರಲ್ಲ,
ಹಾಂ ಸರ್,
5 ವರ್ಷದ ತೋಟ ಇದು.
ಡ್ರಾಪ್ ಆಗ್ಬಿಡ್ತಾವೆಲ್ಲ. ಡ್ರಾಪ್ ಆಗಿಲ್ಲ, ಯಾವುದು ಡ್ರಾಪ್ ಆಗಿಲ್ಲ, ಯಾವುದು ಹಳ್ಳ ಡ್ರಾಪ್ ಆಗಿಲ್ಲ
ಯಾವುದು ಉದುರಿಲ್ಲ
ಅಲ್ಲಣ್ಣ, ಇದು ನೋಡ್ರಿ ಒಂಬಾಳೆ 7-8 ಬಂದ
ಸರ್. 5 ವರ್ಷಕ್ಕೆ ಪಕ್ಕ ರಿಸಲ್ಟ್ ಐತಿ.
ಸರ್.
ಒಂದೊಂದು.
ಇವರು ಮಾಸ್ಟರ್ ಹೆಸರು ಏನು ಸರ್? ಈ ತೋಟದ ಮಾಲೀಕರು ಎಲ್ಲಿ ವರ್ಕ್ ಮಾಡ್ತಾರೆ?
ಉಮೇಶ್ ಅಂತೇಳಿ, ಉಮೇಶ್ ಮಾಸ್ಟರ್ ಅಂತೇಳಿ ಅವರು. ಇದು ಕಾಕನೂರು ಅಲ್ಲ, ಚನ್ನಗಿರಿ ತಾಲೂಕು ಕಾಕನೂರು ಹತ್ರ.
ಹೊಳಲ್ಕೆರೆ ಕಾಕ್, ಚನ್ನಗಿರಿ ತಾಲೂಕು. ಓಕೆ. ಇದು Golden Soil areca ಪವರ್ನ 2 ವರ್ಷದಿಂದ ಈ ತೋಟಕ್ಕೆ ಬಳಸ್ತಾ ಇದ್ದಾರೆ. ಈಗ ಇದು ಕಚ್ಚಿರೋದು ಉದುರುತ್ತೆ ಅಂತೀರಾ ನೀವು, ಉದುರಲ್ಲ ಅಂತೀರಾ?
ಈ ವರ್ಷ ಜಾಸ್ತಿ ತಗೊಂಡಿದ್ದೀನಿ ಸರ್. ಇದ್ರಾಗ ಯಾವುದು ಉದಲ್ಲ,
ಇದು ಉದ್ರಲ್ಲ, ದಪ್ಪ ಅಂದ್ರೆ ಉದ್ರಲ್ಲ, ಉದ್ರಲ್ಲ, ಉದ್ರಲ್ಲ.
ಹ್ಞೂ.
ಇದು ಏನು ಅಮ್ಮ ಅಂದ್ರೆ ಆ ಕಡೆ ಉದ್ರು ಉದ್ರಿ, ಅದೇ ಆಯಂಕಲ್ ಮಳೆ ಬಿದ್ದರೆ
ಅದು ಮೇಲೆದು
ಅದು ಪ್ರೆಷರ್
ಹ್ಞೂ
ಈ ಕಡೆ
ಬಿದ್ದರೆ, ಮಳೆ ಹೊಡ್ತಾ ಬಿದ್ದರೆ ಮಾತ್ರ
ಹೊಡ್ತಾ ಬಿದ್ದರೆ ಮಾತ್ರ ಬೀಳುತ್ತೆ.
ಹೊರ್ತ ಬಿದ್ದರೆ ಮಾತ್ರ ಹೋಗುತ್ತೆ.
ಅದು. ಇದು ಸ್ಟ್ರೆಂತ್ ಇದೆ, ಸ್ಟ್ರೆಂತ್ ಕಳ್ಕೊಂಡಿಲ್ಲ.
ಸ್ಟ್ರೆಂತ್ ಇದೆ.
ಆಮೇಲೆ ಒಂದು 10 ನಿಮಿಷ ಮಳೆ ಬಂದು ಮತ್ತೆ ಹೋತು ಅಂದ್ರೆ ಮತ್ತೆ ಇದೇ
ಹೌದು,
ಎಕ್ಸಸ್ ಆಫ್ ಹೀಟಿಗೆ ಡ್ರಾಪ್ ಆಗುತ್ತೆ, ಎಕ್ಸಸ್ ಆಫ್
ಈಟಲ್ಲಿ ಈಟಿಗೆ ಹೋಗ್ಬಿಡ್ತವೆ.
ಡ್ರಾಪ್
ಹೀಟಿಗೆ
ಈಗ ಇದೇ
ಆಗುತ್ತೆ.
ಡ್ರಾಪ್ ಆಗುತ್ತೆ.
ಈಟಿದ್ರೆ ಏನು ಪ್ರಾಬ್ಲಮ್ ಆಗಲ್ಲ ಇವು.
ಸೂಪರ್ ಆಗಿದೆ. 5 ವರ್ಷಕ್ಕೆ ಈ ಥರ ಬಂದಿದೆ ಅಂದರೆ ಗ್ರೇಟ್,
5 ವರ್ಷದ ಸಹ ಗಿಡಗಳು ಇವು.
ಗ್ರೇಟ್ ಇದು.
ಹೆಚ್ಚು ಕಮ್ಮಿ ಈ ವರ್ಷ ಒಂದು 2 ಕ್ವಿಂಟಲ್ ಲೆಕ್ಕಕ್ಕೆ ಆಗುತ್ತಾ ಇದ್ರಾಗೆ?
ಏ
ಜಾಸ್ತಿ ಆಗುತ್ತೆ,
ಏನ್ರಿ ನೀವು ಹಿಂಗೆ ಮಾತಾಡ್ತೀರಿ?
ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತೆ.
ಅಲ್ಲ ಹೇಳಿದ್ದು ತೂಕ ಬರಲ್ಲ ಅಂತ
ನಾಲ್ಕು ನಾಲ್ಕುವರೆ, ನಾಲ್ಕುವರೆ ಲೆಕ್ಕ, ನಾಲ್ಕುವರೆ ಫಿಕ್ಸ್.
4.5ರಿಂದ 5 ಕ್ವಿಂಟಲ್ ಒಣ ಅಡಿಕೆ.
ಹಂಗಂತೀರಾ? ಏನಪ್ಪ ತೂಕ ಬರುತ್ತಲ್ಲ, ತೂಕ.
ಏ ಬರುತ್ತೆ ಬರುತ್ತೆ, ನಾಲ್ಕುವರೆ ಬರುತ್ತೆ.
ಈಗ ಇವನೊಂದು ಐಡಿಯಾ ಮಾಡ್ರಿ, ಅವನಿಗೆ ಕೇಳ್ರಿ. ಇಲ್ಲಿಗೆ 5-6 ಕ್ವಿಂಟಲ್ ಬಿಡ್ತೀನಿ, ಅವನೇನು ಹಾಕ್ಸೋದು ಬೇಡ, ನಾನು ನೋಡ್ಕೊತೀನಿ ಮುಂದಕ್ಕೆ. ಏನು ಸರ್ ಲೀಸಿಗೆ ಕೊಟ್ಬಿಡ್ಲಿ ಮುಂದಕ್ಕೆ.
ಹ್ಞೂ. ಓ 100%.
ಏನು ಸರ್ ಲೀಸಿಗೆ ಕೊಟ್ಬಿಡ್ಲಿ ನನಗೆ.
ಹ್ಞೂ. ಓ 100%. ಏ ನೀವು ತಗೊಳ್ಳಿ ಸರ್, ನಾವು ಒಳ್ಳೆ ಇದು ಮಾಡಿಕೊಟ್ಬಿಡ್ತೀವಿ ನಿಮಗೆ.
ಹಾಂ, ಅವ್ನು ತೋಟಕ್ಕೆ ಬರೋದು ಬೇಡ, 6 ಕ್ವಿಂಟಲ್ ಒಣ ಅಡಿಕೆ ಬಂದು ನಾಳೆ ಇಸ್ಕೊಂಡೋಗ್ಬಿಡು. ಅಡಿಕೆ ಒಳ್ಳೇದಲ್ಲ, ಒಳ್ಳೇದಲ್ಲ ಅನ್ನೋದಕ್ಕೆ ಉದಾಹರಣೆ ಅವನು.
ಸುಳಿ ಬಂದಿದೆ.
ಫೈನಾಗಿ ಬಂದಿದೆ ಅದು.
ಇಲ್ಲಿಗೆ ಇಲ್ಲಿಗೆ ಇದು ಹಿಂಗೆ ಮಡ್ಚ್ಕೊಂಡಿತ್ತು ಬಂದೆಲ್ಲ ಸ್ಮೆಲ್ ಬಂದಿತ್ತು ಇದು.
ಹಾಂ ಹಾಂ
ನೋಡ್ರಿ ಈಗ ಹಂಗಾಗಿದೆ.
ಒಂದು ವರ್ಷದ ಮುಂಚೆ.
ಇವ್ರು ಎಷ್ಟು ವರ್ಷದಿಂದ ಸ್ಟಾರ್ಟ್ ಮಾಡಿದಾರೆ ಇವ್ರು ಹಾಕಕ್ಕೆ?
ಸರ್, ಇದು ಎರಡನೇ 2 ಇಯರ್ಸ್ ಕಮ್ಮಿಂಗ್ ಅವ್ರದ್ದು.
ಎರಡನೇ ವರ್ಷ.
ಮೂರನೇ ವರ್ಷಕ್ಕೆ ಅವ್ರದ್ದು ಗಿಡ ಬಿತ್ತಲ್ಲ, ಅವಾಗಲಿಂದ ರೋಗ ಶುರು.
Golden Soil ಅರೇಕಾ ಪವರ್ ಹಾಕ್ಸಿದ್ರೆ ಏನೇನು ಹಾಕ್ಸಿದ್ರಿ ಇದಕ್ಕೆ?
Golden Soil ಅರೇಕಪ್ಪ ಅವರು ಜೀರಕ್ಷ ಅಸ್ತ್ರ ಎಲ್ಲ ಮಿಕ್ಸ್ ಅಸ್ತ್ರ ಮತ್ತು ರಕ್ಷಕ್ಕೂ ಮಿಕ್ಸ್ ಮಾಡಿ ಫಸ್ಟು ಡ್ರಂಚಿಂಗ್ ಮಾಡಿ 5 ಇಯರ್ಸು ಅರಳು ಕಚ್ಚಲ್ಲ ಅಂತಾರೆ ಆ್ಯಕ್ಚುಲಿ.
ನೋಡಿ, 1 2 3 4 5 ಗೊನೆ ಇದೆ ಇದರಲ್ಲಿ.
5 ಗೊನೆ ಮತ್ತೆ ಒಳಗೆ ಎರಡಿದಾವೆ,
ಕಾಳ ಆಗಿದೆ ಮತ್ತು ಮೇಲೆ 2 ಹೊಟ್ಟೆಲಿದೆ.
ಹೊಟ್ಟೆಯಲ್ಲಿದೆ.
ಏಳು ಗೊನೆ ಇದರಲ್ಲಿ ಸ್ಟಾರ್ಟ್ ಆಗುತ್ತೆ.
ಹಾಂ, ಇದು ನೋಡಿ, ಇದು ಅಷ್ಟೇ. ಇದು ಈ ಗಿಡನೂ ನೋಡ್ಬೋದು, ಇದು ಅಷ್ಟೇ ಆಗಿರೋದು ಸೇಮ್.
ಸೇಮ್ ಹಂಗೆ ಅದು.
ಇಂಥ ಒಂದು 80 ಗಿಡ ಈ ಥರ ಆಗಿದ್ದು.
ಅರಳು ಎಲ್ಲೂ ಉದುರಿಲ್ಲ ನೋಡಿ ಇಲ್ಲಿ. ಹ್ಞೂ
ಇದೊಂದು ಗಿಡ ನೋಡಿ, ಇದು ಪಕ್ಕಾಗಿ ಇದು ಹೋಗುತ್ತೆ ಅಂತ ಈ ಗಿಡ ಇಟ್ಟಿದ್ದಾರೆ.
ಓಕೆ,
ಇದು ಇಡಮುಣಿಗೆ ರೋಗದಿಂದ ಮುಕ್ತ ಆಗಿರೋದು ಇದು ಗಿಡ.
ಮುಕ್ತ ಆಗಿರೋದು.